ಓಂ ಗಂ ಗಂ ಗಣಪತಿ ನಮಃ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರ ಮನೋವಾಂಛೆಗಳನ್ನು ತಾಯಿ ವಿಜಯ ಚಾಮುಂಡೇಶ್ವರಿಯು ಈಡೇರಿಸಲಿ ಅಂತ ಕೇಳ್ಕೊಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಂಚಿಕೆಯ ವಿಶೇಷ ನವರಾತ್ರಿಗಳ ಬಗ್ಗೆ, ನವರಾತ್ರಿಯ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ನವರಾತ್ರಿಗೂ ಹಾಗೂ ನಮ್ಮ ಜೀವನಕ್ಕೂ ಯಾವ ರೀತಿ ಸಂಬಂಧ ಇದೆ ಅನ್ನೋದನ್ನು ಮೊದಲು ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ. ನೋಡಿ, navaratri 9 ದಿನಗಳು ಮಾಡ್ತಕ್ಕಂಥ ಆರಾಧನೆ ಆಗಿದೆ. ಈ 9 ದಿನಗಳ ನಂತರ ವಿಜಯದಶಮಿಯನ್ನು, ಅಂದರೆ ದಶಮಿಯಂದು ವಿಜಯೋತ್ಸವವನ್ನು ಆಚರಿಸುತ್ತಾ ನವರಾತ್ರಿಗೆ ನಾವು ಮುಕ್ತಾಯವನ್ನು ಹೇಳ್ತೇವೆ. ನಮ್ಮ ಜೀವನದಲ್ಲೂ ನವರಾತ್ರಿಗೂ ನಮಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಏನು ಅಂದರೆ, ಈ ಅಂಡ ಪಿಂಡ ಬ್ರಹ್ಮಾಂಡ ಅಂತ ಹೇಳ್ತೀವಿ. ನವರಾತ್ರಿಯ ಆರಾಧನೆಯ ಮುಖ್ಯ ಉದ್ದೇಶವೇ ಬ್ರಹ್ಮಾಂಡದ ಅಧಿನಾಯಕಿಯನ್ನು ಆರಾಧನೆ ಮಾಡೋದಾಗಿದೆ. 9 ರಾತ್ರಿಗಳಿಗೂ ಹಾಗೂ ನಮ್ಮ ಜೀವನಕ್ಕೂ ಏನು ಸಂಬಂಧ ಇದೆ ಅಂದರೆ, ನಾವು ಆಗಿರೋದು ಎಲ್ಲಿಂದ ಅಂದರೆ ತಾಯಿ ಗರ್ಭದಲ್ಲಿ ಜನ್ಮ ತಗೋಬೇಕಾದ್ರೇ ನಮ್ಮ ಆವಿರ್ಭಾವ ಆಗೋದು, ನಮ್ಮ ರೂಪಗಳಾಗೋದು ಅಂಡ, ಮೊದಲಿಗೆ ಅಂಡ, ಆ ನಂತರ ಪಿಂಡ, ಆ ನಂತರ ಜೀವ ಆಗುತ್ತೆ. ಜೀವವಾಗಿ ಬ್ರಹ್ಮಾಂಡಕ್ಕೆ ನಾವು ಬರ್ತೇವೆ. ಇದಕ್ಕೆ ತೆಗೆದುಕೊಳ್ಳೋ ಸಮಯ 9 ತಿಂಗಳು. ಸಂಪೂರ್ಣವಾಗಿ ತಾಯಿಯ ಗರ್ಭದಲ್ಲಿ ನಾವು ನವಮಾಸಗಳಿರ್ತೇವೆ. 9 ತಿಂಗಳು ತುಂಬಿ ದಶಮಕ್ಕೆ ಬಿದ್ದಾಗ, 10ನೇ ತಿಂಗಳಿಗೆ ಬಿದ್ದಾಗ ನಾವು ಈ ಪ್ರಪಂಚವನ್ನು ನೋಡಲಿಕ್ಕೆ ಹೊರಗಡೆ ಬರ್ತೇವೆ, ತಾಯಿ ಗರ್ಭದಿಂದ ಹೊರಗಡೆ ಬರ್ತೇವೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸ್ಥಿರವಾಗಿ ದೃಢವಾಗಿರಬೇಕು, ಗುರಿಯನ್ನು ಮುಟ್ಟಬೇಕು. ಈ ಗುರಿಯನ್ನು ಮುಟ್ಟೋದಕ್ಕೋಸ್ಕರ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾವು ನವರಾತ್ರಿಯಲ್ಲಿ ನಾವು ಆರಾಧಿಸುವ ದೇವಿಯ ಒಂದೊಂದು ರೂಪದ ಮೂಲಕವೂ ನಮ್ಮ ಜೀವನವನ್ನು ಬೆಸೆಯುತ್ತೆ. ನವರಾತ್ರಿಯಲ್ಲಿ ಮೊದಲನೆಯದಾಗಿ ನಾವು ಆರಾಧನೆ ಮಾಡ್ತಕ್ಕಂಥದ್ದು ಯಾರನ್ನ? ಶೈಲಪುತ್ರಿಯನ್ನ. ಅಂದರೆ ಹಿಮವಂತನಿಗೆ ಮಗಳಾಗಿ ಬಂದಂತಹ ಪಾರ್ವತೀ ದೇವಿಯ ಮೊದಲನೇ ಅವತಾರ ಶೈಲಪುತ್ರಿ. ಶೈಲ ಅಂದರೆ ಬೆಟ್ಟ, ಪುತ್ರಿ ಅಂದರೆ ಮಗಳು. ಈ ಶೈಲಪುತ್ರಿಯನ್ನು ಆರಾಧನೆ ಮಾಡ್ತೀವಿ. ಇದು ನಮ್ಮ ಜೀವನದ ಜೊತೆ ಹೇಗೆ ಬೆಸೆದುಕೊಂಡಿದೆ? ನಾವು ನಮ್ಮ ಸಫಲತೆಯನ್ನು, ಗುರಿಯನ್ನು ಮುಟ್ಟೋದಕ್ಕಾಗಿ ನಮ್ಮ ಗುರಿಯನ್ನು ಹಾಕಿಕೊಳ್ಳೋದು ನಮಗೆ ಮುಖ್ಯವಾಗಿರ್ತದೆ. ಅಂದರೆ ನಮ್ಮ ಡೆಸ್ಟಿನಿ ಹೇಗಿರಬೇಕು, ನಾವು ನಮ್ಮ ಜೀವನದಲ್ಲಿ ಏನನ್ನ ಸಾಧನೆ ಮಾಡಬೇಕು. ಯಾರಿಗೆ ಬೃಹದಾಕಾರವಾಗಿ ಬೆಳಿಲಿಕ್ಕೆ ಇಷ್ಟ ಇಲ್ಲ ಹೇಳಿ? ಬೃಹದಾಕಾರವಾಗಿ ಬೆಳಿಬೇಕು ಅನ್ನೋ ಆಸೆ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಸ್ಥಿರವಾಗಿರಬೇಕು ಮತ್ತು ದೃಢವಾಗಿ ಇರಬೇಕು, ಜೀವನದಲ್ಲಿ ಸ್ಥಿರತೆಯನ್ನು ಕಾಣಬೇಕು ಅನ್ನೋದು ಎಲ್ಲರಿಗೂ ಇರ್ತಕ್ಕಂಥ ಒಂದು ಅಭಿಲಾಷೆ. ಈ ಶೈಲಪುತ್ರಿ ಅಂದರೆ ಪರ್ವತ, ಪರ್ವತವನ್ನು ನೋಡಿದ್ರೆ ಏನನ್ಸುತ್ತೆ ನಮಗೆ? ಅದು ದೃಢವಾಗಿ ಬೃಹದಾಕಾರವಾಗಿ ಬೆಳೆದಿರುತ್ತೆ ಮತ್ತು ದೃಢವಾಗಿರುತ್ತೆ. ಗಾಳಿ, ಮಳೆ, ಬೆಳಕು ಏನೇ ಬಂದರೂ ಸಹ ಅದು ಜಗ್ಗೋದಿಲ್ಲ, ತನ್ನ ಸ್ಥಿತಿ ಹೇಗಿರುತ್ತೋ ಹಾಗೇ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಏಳು ಬೀಳುಗಳು ಏನೇ ಬಂದರೂ ಸಹ ನಾವು ಸದೃಢರಾಗಿರಬೇಕು ಅನ್ನೋದನ್ನು ಮೊದಲನೇ ದಿನದ ಆರಾಧನೆಯ ಮುಖಾಂತರವಾಗಿ ನಾವು ನಮ್ಮ ಜೀವನದಲ್ಲಿ ಕಂಡುಕೊಳ್ತೇವೆ.
ಇದಕ್ಕೆ ಶೈಲಪುತ್ರಿ, ಈ ಶೈಲಪುತ್ರಿಯನ್ನು ಆರಾಧನೆ ಮಾಡೋದ್ರಿಂದ, ಶೈಲಪುತ್ರಿಯನ್ನು ಸ್ಮರಿಸೋದ್ರಿಂದ, ಶೈಲಪುತ್ರಿ ಅಂದರೆ ಹೊಸದಾಗಿ ಆರಂಭ ಮಾಡ್ತಕ್ಕಂಥದ್ದು ಯಾವುದೇ ಇರ್ಬೋದು. ನಿಮ್ಮ ಜೀವನದಲ್ಲಿ ಹೊಸ ಕೆಲಸ ಸಿಕ್ತು, ಹೊಸ ಕೆಲಸಕ್ಕೆ ಹೋಗ್ತಿದ್ದಾರಾ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ, ಹೊಸ ಮನೆ ಕಟ್ತಿದ್ದೀರಾ, ಯಾವುದೋ ಒಂದು ಹೊಸ ಥರ ಆರಂಭ ಮಾಡ್ತಿದ್ದೀರಾ ಅಂದಾಗ ಶೈಲಪುತ್ರಿಯನ್ನು ನೆನೆಸ್ಕೊಳ್ಬೇಕು. ಶೈಲಪುತ್ರಿಯನ್ನು ನೆನೆದು ಆರಾಧನೆ ಮಾಡಿಕೊಂಡು ಮಾಡೋದ್ರಿಂದ ಆ ಹೊಸದರ ಆರಂಭವು ವಿಜಯವಂತವಾಗಿ ಗುರಿಯನ್ನು ತಲುಪುತ್ತೆ. ಶೈಲಪುತ್ರಿಗೂ ನಮ್ಮ ಜೀವನಕ್ಕೂ ಇರೋ ಇದು ಅವಿನಾಭಾವ ಸಂಬಂಧ. ಶೈಲಪುತ್ರಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಶಾಂತಿ, ಸಮೃದ್ಧಿ, ಸದೃಢತೆ ನಮಗೆ ಕರುಣಿಸ್ತಾಳೆ. ಮೊದಲನೇ ದಿನ ಬಿಳಿ ವಸ್ತ್ರಗಳನ್ನು ಧಾರಣೆ ಮಾಡಬೇಕು ಹಾಗೂ ಹಾಲಿನಿಂದ ಮಾಡಿದಂಥ ಯಾವುದಾದ್ರೂ ಒಂದು ನೈವೇದ್ಯವನ್ನು ಶೈಲಪುತ್ರಿಗೆ ಅರ್ಪಿಸಬೇಕು. ಈ ರೀತಿಯಾಗಿ ಶೈಲಪುತ್ರಿಯನ್ನು ಆರಾಧನೆ ಮಾಡಿಕೊಂಡು ಶೈಲಪುತ್ರಿಗೆ ನಿಮ್ಮ ಸೇವೆಯನ್ನು ಮಾಡಿ ನಿಮ್ಮ ನಿಮ್ಮ ಗುರಿಗಳನ್ನು, ಸದೃಢವಾದ ಗುರಿಗಳನ್ನು ತಲುಪೋದಕ್ಕೆ, ಸದೃಢವಾದ ಗುರಿಗಳನ್ನು ಹಾಕಿಕೊಳ್ಳೋದಕ್ಕೆ, ಯೋಜನೆಗಳನ್ನು ರೂಪಿಸಿಕೊಳ್ಳೋದಕ್ಕೆ ಶೈಲಪುತ್ರಿಯು ನಿಮಗೆ ಸಹಾಯ ಮಾಡಿ ನಿಮ್ಮ ಜೀವನದಲ್ಲಿ ಉತ್ಸಾಹ ಮತ್ತು ನಿಮ್ಮ ಅಚಲವಾದ ಗುರಿಯನ್ನು ತಲುಪೋದಕ್ಕೆ ಸಹಾಯ ಮಾಡಲಿ ಅಂತ ಕೇಳ್ಕೊಳ್ತಾ ಶೈಲಪುತ್ರಿಯ ಆರಾಧನೆಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನು ಹೊಂದಿ.